ಹಲೋ, ಎಲ್ರಿಗೂ ನಮಸ್ಕಾರ. Welcome back to my YouTube channel Coastal Cast. ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗನ್ನು ಸ್ಟಾರ್ಟ್ ಮಾಡ್ತೀನಿ. ಸಮ್ಮರ್ ಬಂತು, ಸೆಕೆ ಸೆಕೆ ಅಂತಾನೆ ಹೇಳ್ಕೊಳ್ತಾನೆ ಸಮ್ಮರ್ ಮುಗಿತಾ ಬಂತು. ಇನ್ನೇನು ಮಳೆ ಈ ಸಲ ಬೇಗನೆ ಸ್ಟಾರ್ಟ್ ಆಗ್ತಾ ಇದೆ. ಸೊ ನಮ್ಮನೇಲೂ ಕೂಡ ಈ ಸೀಸನ್ನಲ್ಲಿ, ಈ ಸೀಸನ್ ಅಂದರೆ ಈ ಮೇ ಎಂಡ್ ಜೂನ್ ಟೈಮಲ್ಲಿ ಒಂಥರ ಹೂಗಳೆಲ್ಲ ಬಿಟ್ಟು ಚೆನ್ನಾಗಿ ಕಾಣ್ತಾ ಇರುತ್ತೆ. ಈ ಕೋಟೆ ನೋಡಿ, ಈ ಥರ ಕಲರ್, ಇದು ಅಷ್ಟೇ ಫುಲ್ಲು ಗಿಡ ತುಂಬ ಹೂವಾಗತ್ತೆ. ಹಾಗೇನೆ ಈ ಯೆಲ್ಲೋ ಕಲರ್ ಕೂಡ ಇದು ಗಿಡ ತುಂಬ ಹಾಕೊಂಡಿದೆ, ಹಾಗಾಗಿ ತುಂಬ ಬ್ಯೂಟಿಫುಲ್ ಆಗಿ ಕಾಣುತ್ತೆ. ಮನೆ ಮುಂದ್ಗಡೆ ಹಾಕ್ಬಿಟ್ರಂತೂ ಫುಲ್ ಒಂಥರ ಅದ್ರದ್ದೇ ಗಾರ್ಡನ್ ಥರನೇ ಅನ್ಸುತ್ತೆ. ಇನ್ನು ಮಳೆಗಾಲದ ಸ್ಟಾರ್ಟ್ ಆದಮೇಲೆ ಇನ್ನೂ ಬೇರೆ ಬೇರೆ ಹೂಗಳೆಲ್ಲ ಸ್ಟಾರ್ಟ್ ಆಗುತ್ತೆ ಆಲ್ಮೋಸ್ಟ್. ನಮ್ಮ ಮನೇಲಿ ಎರಡು ನಾಯಿ ಇರೋದನ್ನ ಸುಮಾರಾಗಿ ನೋಡಿರ್ತೀರಾ. ಅಂದ್ರೆ ನಾನು ಕೆಲವೊಂದು ವ್ಲಾಗ್ಸ್ ಅಲ್ಲಿ ಅವುಗಳನ್ನೆಲ್ಲ ತೋರಿಸಿದ್ದೀನಿ, ಬರ್ಫಿ ಮತ್ತೆ ರಾಣಿ. ಹಾಗೇನೆ ಇನ್ನೊಂದು ಎಡಿಷನ್ ಆಗಿದೆ. ಒಂದು ಅನ್ನೋದಕ್ಕಿಂತ ಮೂರು ಎಡಿಷನ್ ಆಗಿದೆ. ಅಂದ್ರೆ ನಾಯಿ ಲ್ಯಾಬ್ರಡಾರ್ ಅದು ಒಂದು ಅಂದ್ರೆ ತಾಯಿ ಮತ್ತೆ ಎರಡು ಪುಟಾಣಿ ಮರಿಗಳು. ಏಯ್ ನೋಡಿ ಎಷ್ಟು ಕ್ಯೂಟ್ ಆಗಿದೆ. ಇದಕ್ಕೆ ಜಸ್ಟ್ 1.5 ಮಂತು ಆಗಿಲ್ಲ, ಜಸ್ಟ್ ಒಂದು 40 ಡೇಸ್ ಆಯಿತು ಅಷ್ಟೇ. ಕ್ಯೂಟ್ ಆಗಿದೆ. ಎರಡು ಮರಿ ಇದೆ, ತೋರಿಸ್ತೀನಿ. ಈ Labrador ಮರಿಗಳು ಒಂಥರ ಕ್ಯೂಟ್ ಆಗಿರ್ತವೆ. ಇನ್ನೊಂದು ಸ್ವಲ್ಪ ಒಂದೆರಡು ತಿಂಗಳಿಗೆಲ್ಲ ತುಂಬಾ ಸಖತ್ತಾಗಿ ಚೂಟಿ ಆಗುತ್ತೆ. ಇದು ಈಗಾಗ್ಲೇನೆ ಒಂಥರ ಓಡಾಡಕ್ಕೆಲ್ಲ ಸ್ಟಾರ್ಟ್ ಆಗಿದೆ. ಇದು ಎಲ್ಲಿಂದ ಬಂತು, ಹೇಗ್ ಬಂತು ಅನ್ನೋದನ್ನ ಹೇಳ್ತೀನಿ. ಅಂದ್ರೆ ಇವ್ರದ್ದು ದೊಡ್ಡ ಸ್ಟೋರಿನೇ ಇದೆ ಪಾಪ. ಪೆಟ್ಸ್ ಅಂದ್ರೆ ಕೆಲವೊಂದ್ಸಲ ಹೇಳ್ತಾರಲ್ಲ, ಈ ಋಣ ಅಂತ ಇರತ್ತೆ ಅಂತ. ಅಂದ್ರೆ ಎಲ್ಲಿಂದನೋ ಎಲ್ಲಿಗೋ ಬಂದ್ ಸೇರ್ಕೊಳ್ತೇವೆ, ಅದ್ ಹೇಗ್ ಸೇರ್ಕೊಳ್ತು, ಎಲ್ಲಿಂದ ಬಂತು ಅನ್ನೋದು ಡೀಟೇಲ್ಸ್ ಅನ್ನ ಹೇಳ್ತೀನಿ. ನೋಡಿ, ಎರಡು ಮರಿ ಇದೆ, ಕ್ಯೂಟ್ ಕ್ಯೂಟ್ ಆಗಿ, ಎರಡೂ ಕೂಡ ಗಂಡು ಮರಿ. ಜಸ್ಟ್ ಪಾಪ ಓಡಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ ಈಗ. ನೋಡಿ, ಈಗ ಜಸ್ಟ್ ತೋರ್ಸದ್ನಲ್ಲ ಮರಿ, ಅವುಗಳ ತಾಯಿ ಇದೆ Labrador ಇದು ಡಿಪ್ಸಿ ಅಂತ. ಸೊ ಇವು ಎಲ್ಲಿಂದ ಬಂತು ಏನು ಅನ್ನೋದನ್ನ ಹೇಳ್ತೀನಿ ಈಗ. ಅಂದ್ರೆ ಇವುಗಳದ್ದು ಒಂದು ಸ್ಟೋರಿನೇ ಇದೆ ಈಗಾಗ್ಲೇ ಹೇಳ್ದಾಗೆ.
ನೋಡು
ನೋಡಿ, ಇದು ಹೇಗ್ ಬಂತು ಅನ್ನೋದನ್ನ ನನ್ನ ನಾದ್ನಿ ದೀಪಿಕಾ ಹೇಳ್ತಾಳೆ. ಅಂದ್ರೆ ಅದು ಆಕ್ಚುಲಿ ಇಲ್ಲಿಗೆ ಬಂದಿರೋದು ಬೆಂಗಳೂರಿಂದ, ಅಲ್ಲಿ ಹೇಗೆ ಸಿಕ್ತು ಅವ್ರ ಮನೆಗೆ ಅಂತ ತಿಳ್ಕೊಳ್ಳೋಣ. ಡಿಪ್ಸಿ ಸ್ಟೋರಿ ಹೇಳು.
Hi guys, welcome to my sis in law Coastal Cast blog. Actually ಇದ್ರ ಹಿಂದೆ ಒಂದು ಸ್ಮಾಲ್ ಸ್ಟೋರಿ ಇದೆ. 2025 ನ್ಯೂ ಇಯರ್ ದಿನ ಇದು ಒಂದು ನಮ್ ಬ್ಯಾಂಗ್ಳೂರಲ್ಲಿ, ಆಕ್ಚುಲಿ ನಾನಿರೋದು ಬ್ಯಾಂಗ್ಳೂರಲ್ಲಿ, ಅಲ್ಲಿ ನಮ್ಮ ಏರಿಯಾದಲ್ಲಿ ಒಂದ್ 2-3 ದಿನದಿಂದ ಓಡಾಡ್ತಾ ಇತ್ತು. ತುಂಬಾ ಜನ ನೋಡಿದ್ದಾರೆ, ಬಟ್ ಯಾರು ಅದನ್ನ ಮಾತಾಡ್ಸಕ್ಕಾಗ್ಲಿ ಊಟ ಹಾಕಕ್ಕಾಗ್ಲಿ ಹೋಗಿಲ್ಲ. ಆವತ್ತು ನ್ಯೂ ಇಯರ್ ದಿನ ರಾತ್ರಿ ಇದು ಪಾರ್ಕಲ್ಲಿ ಮಲ್ಕೊಂಡಿತ್ತು. ನಮ್ಮ ಮನೆ ಇರೋದು ಅಂದ್ರೆ ಪಾರ್ಕ್ ಹತ್ರನೇ ಇರೋದು, ಆಕ್ಚುಲಿ ಎದುರುಗಡೆನೆ ಪಾರ್ಕ್ ಇದೆ. ನನ್ನ ಹಸ್ಬೆಂಡ್ ಮತ್ತೆ ನಂದು ಬ್ರದರ್ ಇಬ್ರುನು ಹೋಗಿದ್ದಾರೆ. ಆಗ ಸುಮ್ನೆ ಮಲ್ಕೊಂಡಿತ್ತಂತೆ ಇದು, ಪಾಪ ಹಸ್ವಾಗಿರ್ಬೋದು ಅಂತ ಊಟ ಹಾಕಿದ್ದಾರೆ. ಅದಾದ್ಮೇಲೆ ನೀವು ನೋಡಿರ್ಬೇಕು ಚಾರ್ಲಿ ಸ್ಟೋರಿ, ಅದೇ ತರ ಇದು ಊಟ ಹಾಕಿದ ತಕ್ಷಣ ಹಿಂದೆನೆ ಓಡ್ ಬಂದ್ಬಿಟ್ಟಿದೆ, ಹೋಗೇ ಇಲ್ಲ. ನಾವು ಒಳಗಡೆನು ಕರ್ಕೊಂಡ್ವಿ, ಬಟ್ ಗೇಟ್ ಓಪನ್ ಮಾಡಿದ್ಮೇಲೂನು ಹೋಗಿಲ್ಲ, ಅಲ್ಲೇ ಕುತ್ಕೊಂಡಿತ್ತು, ಹೋಗ್ತಾನೆ ಇರ್ಲಿಲ್ಲ. ನಾವು ಆಯ್ತು ನೋಡೋಣ, ಯಾರಾದ್ರೂ ಓನರ್ಸ್ ಬರ್ಬೋದು, ಬೈ ಮಿಸ್ ಆಗಿ ಬಿಟ್ಟೋಗಿರ್ಬೋದು ಅಂತ ಅನ್ಕೊಂಡ್ವಿ. ತುಂಬಾ ದಿನ ನೋಡಿದ್ವಿ, ಇನ್ಫ್ಯಾಕ್ಟ್ ಒಂದ್ 15 ಡೇಸ್ 1 ಮಂತ್ ನೋಡಿದ್ವಿ, ಯಾರು ಬಂದಿಲ್ಲ. ಸೊ ಏರಿಯಾದಲ್ಲಿನೂ ಕೇಳಿದ್ವಿ, ಪೋಸ್ಟ್ ಹಾಕಿದ್ವಿ, ಕೇಳಿಲ್ಲ. ಬಟ್ ನಮ್ಗೂನು ತುಂಬಾ ಇಷ್ಟ ಆಗ್ಬಿಟ್ಟಿತ್ತು. ಸೊ ನಾವು ಕೂಡ ಡಾಗ್ ಲವರ್ಸ್ ಆಗಿರೋದ್ರಿಂದ ಇಟ್ಕೊಂಡಿದೀವಿ. ಸೊ ಆದ್ರೆ ನಿಮ್ಗೆ ಗೊತ್ತಿರ್ಬೇಕು ಬ್ಯಾಂಗ್ಳೂರಲ್ಲಿ ಪ್ರಾಬ್ಲಮ್ಸ್ ಏನಾಗತ್ತೆ ನಾಯಿ ಇಟ್ಕೊಳ್ಳೋದಕ್ಕೆ ಅಂದ್ರೆ, ಸ್ವಂತ ಮನೆ ಇರ್ಬೇಕು, ದೊಡ್ಡವ್ರು ಯಾರಾದ್ರೂ ಇರ್ಬೇಕು, ಮತ್ ನಾವು ಯೂಶುವಲಿ ಟ್ರಾವೆಲಿಂಗ್ ಮಾಡ್ತಾನೆ ಇರ್ತೀವಿ. ಸೊ ಅದಕ್ಕೋಸ್ಕರ ನಮ್ಗೆ ಕಷ್ಟ ಆಗ್ತಾ ಇತ್ತು. ಸೊ ನಮ್ ತಾಯಿ ಮನೆಯಲ್ಲೂ ಅಷ್ಟೇ, ತುಂಬಾ ಎಲ್ರುನು ನಾಯಿ ಅಂದ್ರೆ ಆಯ್ತು, ನಾಯಿ, ಬೆಕ್ಕು, ದನ ತುಂಬಾನೇ ಇದ್ ಮಾಡ್ತಾರೆ, ಇಷ್ಟಪಡ್ತಾರೆ. ಸೊ ಎಲ್ರಿಗೂ ಇಷ್ಟ ಆಯ್ತು. ಹಾಗೆ ಅಲ್ಲಿಂದ ಇಲ್ಲಿ ಬಂದು
ಅಲ್ಲೇ ಕ್ರಾಸು ಆಗ್ ಬಂತು ಆಕ್ಚುಲಿ. ಅಂದ್ರೆ ಇವ್ರ ಮನೆ ಎದುರಿಗೆನೆ ಒಂದು ಪ್ಯೂರ್
ಹಾ, ನಾಯಿ. ಸೇಮ್ ಬ್ರೀಡ್ ಇರೋದ್ರಿಂದ, ನಮ್ಮ ಮನೆ ಎದುರುಗಡೆ ಸೇಮ್ ಬ್ರೀಡ್ ಇರೋದ್ರಿಂದ ಅದು ಮೇಲ್ ಡಾಗ್ ಇತ್ತು. ಸೊ ಸೇಮ್ ಟೈಮ್ ಅಂದ್ರೆ ಕರೆಕ್ಟ್ ಟೈಮ್ ಇತ್ತು, ಕ್ರಾಸಿಂಗ್ ಮಾಡ್ಸಿದ್ವಿ. ಇವನ್ 2 ಪಪ್ಪೀಸ್ ಕೂಡ ಇದೆ ಇವಾಗ ಅದಕ್ಕೆ. ಸೊ ಅದೇ ಅದೇ ಈ ತರದ್ರಿಂದ
ಅದೇ ಸಾಕದ್ಮೇಲೆ ಬಿಟ್ಟು ಹೋಗ್ಬಾರ್ದು. ಅಂದ್ರೆ ನಾವು ಪೆಟ್ಸ್ ಅನ್ನೆಲ್ಲ ಸಾಕಿರ್ತೀವಿ, ಹಾಗೆ ಬಿಟ್ಟು ಹೋದ್ ಕೂಡ್ಲೆ ಅವುಗಳಿಗೂ ಪಾಪ ಎಷ್ಟು ಬೇಜಾರಾಗತ್ತೆ. ಪಾರ್ಕಲ್ಲೇ ಕೂತಿತ್ತು ಅಲ್ದ ಅದು?
ಹಾ, ಪಾರ್ಕ್ ಅಲ್ಲಿ ಒಂದ್ 10 ಓ ಕ್ಲಾಕ್ ಮೇಲೆ 10 ಓ ಕ್ಲಾಕ್ ಮೇಲೆ ಹೋಗಿದ್ವಿ. ಆ ಟೈಮ್ ಅಲ್ಲಿ ಸುಮ್ನೆ ಮಲ್ಕೊಂಡೇ ಇತ್ತು ಅದು. ಸೊ ಯೂಶುವಲಿ ಓನರ್ಸ್ ಇರೋದ್ರಿಂದ ಇದ್ರೆ ಯಾರು ಹಾಗೆಲ್ಲ ಬಿಟ್ಟು ಹೋಗಲ್ಲ, ಆ ತರ ಮಲ್ಕೊಳಲ್ಲ. ಸೊ ನಮ್ಗೆ ಅದೇ ಡೌಟ್ ಬಂತು. ಸೊ ಯಾರು ಇದ್ ಮಾಡಿಲ್ಲ ಈ ತರ.
ಅಂದ್ರೆ ಅದೇ ಮಿಸ್ ಆಗ್ ಮಿಸ್ ಆಗಿ ಬಂದಿದ್ದ.
ಆಕ್ಚುಲಿ ಈ ತರ ಗೊತ್ತಿಲ್ಲ, ಮಿಸ್ ಆಗಿ ಬಂದಿತ್ತು, ಇದ್ ಮಿಸ್ ಆಗಿ ಬಂದಿರೋದು, ಅವರು ಬೇಕಂತ ಬಿಟ್ಟೋಗಿದಾರೋ ಗೊತ್ತಿಲ್ಲ, ಫೀಮೇಲ್ ಡಾಗ್ ಇರೋದ್ರಿಂದ. ಸೊ ನಾವ್ ಅನ್ಕೊಂಡ್ವಿ ಡಿಸೀಸ್ ಇರೋದ್ರಿಂದ ಬಿಟ್ಟೋಗಿದ್ಯಾ ಅಂತ. ನಾವು ಡಾಕ್ಟರಿಗೆ ಕೂಡ ತೋರ್ಸಿದ್ವಿ, ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಹೆಲ್ದಿ ಆಗಿದೆ ನಾಯಿ ಅಂತಾನು ಅಂದ್ರು. ಸೊ ಇನ್ ಕೇಸ್ ಅವ್ರಿಗೆ ಬೇಡ ಅಂದ್ರೂ ಎಷ್ಟೊಂದು ಅಡಾಪ್ಷನ್ ಸೆಂಟರ್ ಇತ್ತು, ರೆಸ್ಕ್ಯೂ ಸೆಂಟರ್ ಇತ್ತು, ಅಲ್ಲಿ ಕೊಡ್ಬೋದಿತ್ತು.
ಅದೇ ಅಡಾಪ್ಷನ್ ಸೆಂಟರ್ಸ್
ಬಟ್ ಈ ತರ ಮಾಡೋದು ತುಂಬಾ ತಪ್ಪು ಆಕ್ಚುಲಿ.
ಇನ್ಹ್ಯುಮ್ಯಾನಿಟಿ ಅದೇ.
ಸೊ ನೀವು ಅಷ್ಟೇ, ನಿಮ್ಗೆ ಇಷ್ಟ ಇಲ್ಲ ಯಾವ್ದಾದ್ರು ಪ್ರಾಣಿ ಸಾಕಕ್ ಆಗ್ತಿಲ್ಲ ಏನೋ ಒಂದ್ ಕಾರಣದಿಂದ ಅಂತ ಅಂದ್ರೆ, ಎಷ್ಟೊಂದ್ ಅಡಾಪ್ಷನ್ ಸೆಂಟರ್ ಇದೆ, ರೆಸ್ಕ್ಯೂ ಸೆಂಟರ್ ಇದೆ, ಪ್ಲೀಸ್ ಅವ್ರಿಗೆ ಕಾಲ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ, ಅವ್ರು ಬಂದು ತಗೊಂಡೋಗಿ ಇಟ್ಕೋತಾರೆ.
ಅದೇ ಅಷ್ಟು ಆಪ್ಷನ್ ಇರುವಾಗ ಸುಮ್ನೆ ಬಿಟ್ಟು ಹೋಗೋದು ತುಂಬಾ ಒಂಥರ ಅದು ಕ್ರುಯಾಲಿಟಿ.
ಹಾ, ಸೊ ಇವಾಗ ಪಪ್ಪೀಸ್ ಕೂಡ ಜಸ್ಟ್ 1 ಮಂತ್ ಆಗಿದೆ. ಇನ್ ಕೇಸ್ ಯಾರಿಗಾದ್ರೂ ಇಷ್ಟ ಇದೆ ಬೇಕು ಅಂತ ಅಂದ್ರೆ ಕಾಂಟ್ಯಾಕ್ಟ್ ಮಾಡಿ, ಮೆಸೇಜ್ ಮಾಡಿ.
ಸೊ ಹೌದು, ಕಾಂಟ್ಯಾಕ್ಟ್ ಮಾಡಿ. ಪ್ಯೂರ್ ಬ್ರೀಡ್ ಇದು, ಅಂದ್ರೆ ಲ್ಯಾಬ್ ಪ್ಯೂರ್ ಬ್ರೀಡ್ ಆಗಿದ್ರಿಂದ ಯಾರು ಸಾಕ್ತೀರಾ, ಚೆನ್ನಾಗಿ ಸಾಕ್ತೀರಾ ಅಂದ್ರೆ ಪ್ರೈಸ್ ಡೀಟೇಲ್ಸ್ ಅನ್ನೆಲ್ಲ ಆಮೇಲೆ ಹೇಳ್ತೀವಿ. ಸೊ ಎರಡು ಮೇಲ್ ಪಪ್ಪಿ ಪುಟ್ ಪುಟಾಣಿಯಾಗಿ ಓಡಾಡ್ಕೊಂಡಿದೆ. ಇದ್ರದ್ದು ಲಕ್ ಚೆನ್ನಾಗಿತ್ತು, ಹಂಗಾಗಿ ಪಾಪ ಅಲ್ಲೂನು ಚೆನ್ನಾಗಿರೋ ಮನೆ ಸಿಕ್ತು, ಹಾಗೇನೆ ಅದಕ್ಕೊಂದು ಪರ್ಮನೆಂಟ್ ಆಗಿ ಉಳಿಲಿಕ್ಕೂ ಇಲ್ಲಿ ಇದು ಸಿಕ್ತು ಜಾಗ. ಬೆಂಗಳೂರಿಂದ ತಂದ್ಮೇಲೆ ನಮ್ಮನೇಲಿ ಇಟ್ಕೊಂಡ್ರೆ, ಅಂದ್ರೆ ಈಗಾಗಲೇ ಎರಡು ನಾಯಿ ಇರೋದ್ರಿಂದ ಕಚ್ಚಾಡ್ಕೊಂಡ್ರೆ ಕಷ್ಟ ಆಗುತ್ತೆ ಅಂತ ನಮ್ಮನೆಯವರೇ ಒಬ್ರು ಅಣ್ಣ ಇಲ್ಲೇ ಪಕ್ಕದಲ್ಲೇ ಈ ಥರ ಎಲ್ಲ ಸೆಟಪ್ ಮಾಡಿ ಅದಕ್ಕೋಸ್ಕರನೇ ಕೇಜೆಲ್ಲ ತಗೊಂಡು ಹೋಗಿ ಮರಿನ ಹಾಗೆ ಡಿಪ್ಸಿನ ನೋಡ್ಕೊಳ್ತಾ ಇದ್ದಾರೆ. ನಾವು ಸಂಜೆ ಕಡೆ ಎಲ್ಲಾದರೂ ನಮಗೆ ಟೈಮ್ ಆದಾಗ ನೋಡಿಕೊಂಡು ಬರ್ತೀವಿ. 2 ದಿನಕ್ಕೊಂದ್ಸಲ ಆದರೂ ಹೋಗಿ ಡಿಪ್ಸಿನ ಮಾತಾಡಿಸ್ಕೊಂಡು ಹಾಗೆ ಪುಟಾಣಿ ಮರಿಗಳನ್ನು ಒಂದ್ಸಲ ಹೀಗೆ ಆಟ ಆಡಿಸ್ಕೊಂಡು ಬರ್ತೀವಿ. ಇದು ಎರಡು ಪ್ಯೂರ್ ಬ್ರೀಡ್ ಆಗಿದ್ರಿಂದ ಮೇಲ್ ಮತ್ತು ಫಿಮೇಲ್ ಲ್ಯಾಬ್ರಡಾರ್ ಪ್ಯೂರ್ ಬ್ರೀಡ್ ಬಂದಿದೆ. ಅವರು ಸಹ ಬೆಂಗಳೂರಿನಲ್ಲಿ ಸುಮಾರು ಒಂದು 2-3 ತಿಂಗಳ ಇಟ್ಕೊಂಡಿದ್ರು, ಅಂದರೆ ಪ್ರೀತಿಯಿಂದ ಸಾಕಿದ್ರು. ಅಂದರೆ ಅಲ್ಲಿ ಅನಿವಾರ್ಯ ಕಾರಣಗಳಿಂದ ಮರಿ ಹಾಕಿದ್ಮೇಲೆ ಇಲ್ಲಿಗೆ ತಗೊಬರ್ಬೇಕಾಯ್ತು. ಅಂದರೆ ಕಾರಲ್ಲಿ ಕಾರ್ ಮಾಡ್ಕೊಂಡು ಹೋಗಿ ತಗೊಬಂದಿದ್ದು. ಹಾಗೆಯೇ ಪೆಡಿಗ್ರಿ, ಅವುಗಳ ಪಾಲನೆ ಅಂತ ಸುಮಾರಿಷ್ಟು ಖರ್ಚು ಆಗಿದೆ, ಹಾಗೆ ಶ್ರಮನೂ ಹಾಕಿರ್ತಾರೆ. ಹಾಗಾಗಿ ಅವುಗಳನ್ನು ಒಂದು ಒಳ್ಳೆ ಯೂಶ್ವಲಿ ಎಷ್ಟು ಲ್ಯಾಬ್ರಡಾರ್ ಮರಿಗೆ ರೇಟ್ ಇದೆಯೋ ಅಷ್ಟಕ್ಕೆ ಕೊಡಬೇಕಂತ ಇದೆ. ಸೊ ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಬೋದು.